ಮಕ್ಕಳನ್ನು ಸ್ಕೂಲಿನ ಬಸ್ ಹತ್ತಿಸಿ ಪದ್ಮ ಮನೆ ತಲುಪುತ್ತಲೇ ಮೊಬೈಲ್ ಫೋನಿನ ರಿಂಗ್ ಆಯಿತು. ಅದು ಅವಳ ಗೆಳತಿಯ ಕಾಲ್ ಆಗಿತ್ತು. ಕಾಲ್ ರಿಸೀವ್ ಮಾಡುತ್ತಲೇ ಪದ್ಮಾಳು, ಹಲೋ ಆಶಾ, ಹೇಗಿದ್ದೀಯಾ ನೀನು? ನಿಮ್ಮೆಲ್ಲರ ನೆನಪು ಬಹಳ ಆಗುತ್ತಿದೆ ಆಶಾ ಅಂತ ಹೇಳಿದಾಗ ಆಶಾಳು, ನಾನು ಕೂಡ ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಪದ್ಮ. ಹಾ ಹೇಳು, ಅಲ್ಲಿ ಎಲ್ಲ ಹೇಗೆ ನಡೆಯುತ್ತಿದೆ ಅಂತ ಕೇಳಿದಳು. ಪದ್ಮಾಳು ಒಂದು ಜೋರಾದ ಉಸಿರು ಎಳೆದುಕೊಂಡು, ಏನು ಹೇಳಲಿ ಆಶಾ, ಸಂತೋಷರಿಗೆ ಟ್ರಾನ್ಸ್ಫರ್ ಆಗಿ ನಾವು ಯಾವಾಗ ಧಾರವಾಡಕ್ಕೆ ಬಂದೆವೋ ನನ್ನ ಮನಸ್ಸೇ ಸರಿಯಿಲ್ಲ ಅಂತ ಹೇಳಿದಾಗ ಆಶಾಳು, ಏಕೆ, ನಿಮಗೆ ಸರಿಯಾದ ಮನೆ ಸಿಕ್ಕಿಲ್ಲವೇ ಅಂತ ಕೇಳಿದಳು. ಇಲ್ಲ ಇಲ್ಲ, ಮನೆಯು ಒಳ್ಳೆಯ ಏರಿಯಾದಲ್ಲಿಯೇ ಇದೆ, ಸುಂದರವಾಗಿದೆ. ಆದರೂ ನನ್ನ ಮನಸ್ಸಿಗೆ ಹಿಂದಿನ ಮನೆಯಲ್ಲಿ ಇದ್ದಂತಹ ನೆಮ್ಮದಿ ಇಲ್ಲ. ಅಲ್ಲಿ ಎಲ್ಲವೂ ಎಷ್ಟು ಸರಳ ರೀತಿಯಿಂದ ನಡೆಯುತ್ತಿತ್ತು. ನನ್ನ ಕೆಲಸವೂ ಚೆನ್ನಾಗಿ ನಡೆಯುತ್ತಿತ್ತು. ಮನೆಯಲ್ಲಿ ಕೆಲಸ ಮಾಡಲು ಕೆಲಸದವಳು ಕೂಡ ಒಳ್ಳೆಯವಳು ಸಿಕ್ಕಿದ್ದಳು. ಅವಳಿಗೆ ಮನೆಯ ಎಲ್ಲ ಕೆಲಸಗಳ ಜವಾಬ್ದಾರಿ ಬಿಟ್ಟು ನಾನು ನೆಮ್ಮದಿಯಿಂದ ಕೆಲಸಕ್ಕೆ ಹೋಗುತ್ತಿದ್ದೆ. ನಾನು ಸಂಜೆ ಮನೆಗೆ ಬಂದಾಗ ಎಲ್ಲವೂ ನೀಟಾಗಿಯೇ ಸಿಗುತ್ತಿತ್ತು. ಮಕ್ಕಳಿಗೂ ಯಾವ ಒತ್ತಡ ಇರುತ್ತಿರಲಿಲ್ಲ, ಏಕೆಂದರೆ ಹತ್ತಿರದಲ್ಲಿಯೇ ಡೇ ಕೇರ್ ಇತ್ತು. ಆದರೆ ಇವರ ಟ್ರಾನ್ಸ್ಫರ್ ಆದ ನಂತರ ನನ್ನ ಜೀವನವೇ ಅಸ್ತವ್ಯಸ್ತ ಆದಂತಾಗಿದೆ. ಇಲ್ಲಿ ಒಬ್ಬ ನಂಬಿಕಸ್ಥ ಕೆಲಸದವಳು ಸಿಗುತ್ತಿಲ್ಲ, ಸನಿಹದಲ್ಲಿ ಯಾವುದೇ ಡೇ ಕೇರ್ಗಳು ಇಲ್ಲ ಅಂತ ಪದ್ಮ ತನ್ನ ನಿರಾಸೆಯನ್ನ ಹೇಳಿಕೊಂಡಾಗ ಆಶಾಳು, ನೀನು ಸರಿಯಾಗೇ ಹೇಳಿದೆ ಪದ್ಮ, ಶಹರವನ್ನು ಬದಲಿಸಿದರೆ ಎಷ್ಟೊಂದು ಬದಲಾವಣೆಯಾಗುತ್ತದೆ, ನಿನಗೆ ಎಷ್ಟು ತೊಂದರೆ ಆಗುತ್ತಿರಬಹುದು ಅಂತ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ ಅಂತ ಹೇಳಿದಳು. ಅರೆ ಆಶಾ, ಸಂತೋಷರು ತಮ್ಮ ಕೆಲಸದಲ್ಲಿ ಪೂರ್ತಿಯಾಗಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಮಕ್ಕಳು ಕೂಡ ನಿಧಾನಕ್ಕೆ ಇಲ್ಲಿ ಹೊಂದಿಕೊಳ್ಳುತ್ತಿದ್ದಾರೆ. ಆದರೆ ನನ್ನದೇನು, ನನ್ನ ಕ್ಯಾರಿಯರ್ ಪೂರ್ತಿಯಾಗಿ ಮುಳುಗಿದಂತೆಯೇ ಅಂತ ತಿಳ್ಕೊ ಅಂತ ಪದ್ಮ ನಿರಾಸೆಯಿಂದ ಹೇಳುವಷ್ಟರಲ್ಲಿ ಯಾರೋ ಮನೆಯ ಕರೆಗಂಟೆ ಬಾರಿಸಿದ ಶಬ್ದ ಆಯಿತು. ಆಯ್ತು ಆಶಾ, ನಾನು ಆಮೇಲೆ ಮಾತನಾಡುತ್ತೇನೆ, ಯಾರೋ ಮನೆಯ ಕರೆಗಂಟೆ ಬಾರಿಸುತ್ತಿದ್ದಾರೆ ಅಂತ ಹೇಳಿ ಪದ್ಮ ಫೋನ್ ಕಟ್ ಮಾಡಿ ಬಾಗಿಲು ತೆರೆದಳು. ಬಾಗಿಲ ಮುಂದೆ ಕೊರಿಯರ್ ಬಾಯ್ ಬಂದು ನಿಂತಿದ್ದ. ಪದ್ಮ ಕೊರಿಯರ್ ಇಸಿದುಕೊಂಡು ಇನ್ನೇನು ಬಾಗಿಲು ಮುಚ್ಚಿಕೊಳ್ಳಬೇಕು ಅನ್ನುವಷ್ಟರಲ್ಲಿ ಅವಳ ದೃಷ್ಟಿಯು ಮನೆಯ ಎದುರಿಗಿದ್ದ ಮರದ ಕೆಳಗೆ ನಿಂತಿದ್ದ ಒಬ್ಬ ವಯಸ್ಸಾದ ವೃದ್ಧಳ ಮೇಲೆ ಹೋಯಿತು. ಅಯ್ಯೋ ದೇವರೇ, ಈ ಮುದುಕಿ ಯಾರೆಂದು ತಿಳಿಯುತ್ತಿಲ್ಲ. ಪ್ರತಿದಿನ ನಮ್ಮ ಮನೆಯನ್ನೇ ದೃಷ್ಟಿಸಿ ನೋಡುತ್ತಿರುತ್ತಾಳೆ. ಅಷ್ಟಕ್ಕೂ ಈ ಮುದುಕಿಯ ಉದ್ದೇಶವಾದರೂ ಏನಿರಬಹುದು? ನಮ್ಮ ಮನೆ ಲೂಟಿ ಮಾಡುವ ಉದ್ದೇಶದಿಂದ ನಮ್ಮ ಬಗ್ಗೆ ಮಾಹಿತಿ ಸಂಗ್ರಹಿಸುತ್ತಿಲ್ಲ ತಾನೆ ಅಂತ ಯೋಚಿಸಿ ಯೋಚಿಸಿ ಪದ್ಮಾಳ ಹೃದಯ ಭಾರವಾದಂತೆ ಆಯಿತು. ಅವಳ ಮನಸ್ಸಿನಲ್ಲಿ ಅನೇಕ ಸಂಶಯಗಳು ಮನೆ ಮಾಡಿದವು. ಏಕೆಂದರೆ ಕಳೆದ 3 ದಿನದಿಂದ ಸತತವಾಗಿ ಆ ವೃದ್ಧ ಮಹಿಳೆ ಪದ್ಮಾಳ ಮನೆಯ ಮೇಲೆ ದೃಷ್ಟಿ ಇಟ್ಟಿರುವುದನ್ನು ಅವಳು ಗಮನಿಸಿದ್ದಳು. ಪ್ರತಿಕ್ಷಣ ಪದ್ಮಾಳ ಮನಸ್ಸಿನಲ್ಲಿದ್ದ ತಳಮಳ ಏರುತ್ತಲೇ ಇತ್ತು. ರಾತ್ರಿ ಅವಳ ಪತಿ ಸಂತೋಷ್ ಮನೆಗೆ ಬಂದನು. ಪದ್ಮಾಳ ಬೇಜಾರು ಮುಖ ನೋಡಿ ಅವನು, ಅರೆ ಏನಾಯಿತು, ನೀನು ಬೇಜಾರಿನಲ್ಲಿ ಇರುವ ಹಾಗೆ ಕಾಣಿಸುತ್ತಿದ್ದೀಯಾ ಅಂತ ಕೇಳಿದಾಗ ಪದ್ಮಾಳು, ಬೇಜಾರಿನ ವಿಷಯವೇ ಆಗಿದೆ ರೀ. ಆ ವಿಚಿತ್ರವಾದ ವೃದ್ಧ ಮಹಿಳೆ ಇಂದು ಕೂಡ ನಮ್ಮ ಮನೆಯ ಮುಂದೆಯೇ ನಿಂತಿದ್ದಳು. ಅವಳದೇನೋ ಉದ್ದೇಶ ಇದೆಯೋ ಏನೋ ಅಂತ ತುಸು ಕೋಪದಿಂದ ಹೇಳಿದಳು. ಅರೆ ಪದ್ಮ, ಅವಳೊಬ್ಬ ವಯಸ್ಸಾದ ಮುದುಕಿ ಇದ್ದಾಳೆ, ಇದರಲ್ಲಿ ನೀನು ಚಿಂತೆ ಮಾಡುವುದು ಏನಿದೆ ಅಂತ ಹೇಳಿ ಸಂತೋಷನು ಸಮಾಧಾನಪಡಿಸಲು ನೋಡಿದಾಗ ಪದ್ಮಾಳು, ನಿಮ್ಮದು ಅತಿಯಾಯಿತು. ದರೋಡೆ ಮತ್ತು ಕಳ್ಳತನ ಅನ್ನುವುದು ಇತ್ತೀಚೆಗೆ ಮಾಮೂಲಿ ಮಾತಾಗಿದೆ. ಮಕ್ಕಳ ಅಪಹರಣದ ಸುದ್ದಿಯಂತೂ ಪ್ರತಿದಿನ ಟಿವಿಯಲ್ಲಿ ಇದ್ದೇ ಇರುತ್ತದೆ. ನಮ್ಮ ಮನೆಯ ಮೇಲೆ ಕಣ್ಣಿಡಬೇಕು ಅಂದರೆ ಅವಶ್ಯವಾಗಿ ಆ ವೃದ್ಧ ಮಹಿಳೆಗೆ ಏನೋ ಉದ್ದೇಶ ಇರಲೇಬೇಕು ಅಂತ ತನ್ನ ದುಗುಡನ್ನು ತೋಡಿಕೊಂಡಳು. ಈ ಮಾತನ್ನು ಕೇಳಿ ಸಂತೋಷನು ಕೂಡ ಸ್ವಲ್ಪ ಚಿಂತಿಸಿ ಮತ್ತೆ ಪದ್ಮಾಳಿಗೆ, ಆಯ್ತು, ನಮ್ಮ ಮನೆಯ ಕಡೆಗೆ ಗಮನವಿಡಲು ಸೊಸೈಟಿಯ ಗಾರ್ಡ್ಗೆ ಹೇಳುತ್ತೇನೆ. ಇನ್ನೊಮ್ಮೆ ಹೀಗೆ ಆದರೆ ನೀನು ಕೂಡಲೇ ನನಗೆ ಫೋನ್ ಮಾಡು. ವಿಷಯ ಬೆಳೆದರೆ ನಾವು ಕೂಡಲೇ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಧೈರ್ಯದಿಂದ ಇರಲು ಹೇಳಿದ. ಅದಾದ ನಂತರ ಮತ್ತೆ 2-3 ದಿನ ಕಳೆದವು. ಜೀವನವನ್ನು ಮತ್ತೆ ಸಾಮಾನ್ಯ ರೀತಿಗೆ ತರಲು ಪದ್ಮಾಳ ಪ್ರಯತ್ನ ನಡೆದೇ ಇತ್ತು. ಏಕೆಂದರೆ ಅವಳು ಮತ್ತೆ ಯಾವುದಾದರೂ ಕೆಲಸ ಹುಡುಕಿಕೊಳ್ಳಬೇಕಾಗಿತ್ತು. ಪ್ರತಿ ಮುಂಜಾನೆ ಅವಳು ಬಟ್ಟೆ ಒಣ ಹಾಕಲು ಮೇಳಿಗೆ ಮೇಲೆ ಹೋದಾಗ ಅವಳ ದೃಷ್ಟಿಯು ಆಚೆ ಈಚೆ ಹೋಗುತ್ತಿತ್ತು. 3 ದಿನದಿಂದ ಆ ವೃದ್ಧ ಮಹಿಳೆ ಕಾಣಿಸುತ್ತಿರಲಿಲ್ಲ. ಈ ತೊಂದರೆಯಿಂದ ಮುಕ್ತಿ ಸಿಕ್ಕಿತು ಅಂತ ಅವಳು ಮನಸ್ಸಿನಲ್ಲಿ ಅಂದುಕೊಂಡಳು. ಆದರೆ ಮಾರನೆಯ ದಿನ ಪದ್ಮ ತನ್ನ ಮಕ್ಕಳನ್ನು ಸ್ಕೂಲ್ ಬಸ್ ಹತ್ತಿಸಿ ಮರಳಿ ಮನೆಗೆ ಬರುತ್ತಿದ್ದಳು. ಆಗ ಅದೇ ಸಮಯಕ್ಕೆ ಅಚಾನಕ್ಕಾಗಿ ಆ ವೃದ್ಧ ಮಹಿಳೆ ಎದುರಿಗೆ ಬಂದಳು. ಅವಳನ್ನ ನೋಡಿದ ತಕ್ಷಣ ಪದ್ಮಾಳಲ್ಲಿ ನಡುಕು ಶುರುವಾಯಿತು. ಅವಳು ಕೂಡಲೇ ತನ್ನ ಹೆಜ್ಜೆಗಳನ್ನ ವೇಗವಾಗಿ ಇಡಲು ಶುರು ಮಾಡಿದಳು. ಮಗಳೇ, ಸ್ವಲ್ಪ ನನ್ನ ಮಾತು ಕೇಳು, ಕೇಳಮ್ಮ, ಅರೆ ಮಗಳೇ ಅಂತ ಆ ವೃದ್ಧ ಮಹಿಳೆ ಹಿಂದೆ ಬರುತ್ತಾ ಕೂಗತೊಡಗಿದಳು. ಆದರೆ ಪದ್ಮ ವೇಗವಾಗಿ ಬಂದು ಮನೆ ಸೇರಿಕೊಂಡು ಬಾಗಿಲು ಮುಚ್ಚಿಕೊಂಡಳು ಮತ್ತು ಕೂಡಲೇ ತನ್ನ ಪತಿಗೆ ಫೋನ್ ಕಾಲ್ ಮಾಡಿ ವಿಷಯ ತಿಳಿಸಿದಾಗ ಸಂತೋಷನು, ನೀನು ಹೆದರಿಕೊಳ್ಳಬೇಡ ಪದ್ಮ, ನಾನೀಗಲೇ ಪೊಲೀಸರಿಗೆ ಫೋನ್ ಮಾಡುತ್ತೇನೆ, ಪೊಲೀಸರು ಬರುವವರೆಗೂ ನೀನು ಬಾಗಿಲು ತೆರೆಯಬೇಡ ಅಂತ ಧೈರ್ಯ ಹೇಳಿದ. ಸುಮಾರು ಅರ್ಧ ಗಂಟೆಯ ನಂತರ ಸಂತೋಷನು ಪೊಲೀಸರನ್ನ ಕರೆದುಕೊಂಡು ಮನೆಗೆ ಬಂದ. ಆ ವೃದ್ಧ ಮಹಿಳೆ ಮರಳಿ ಅದೇ ಮರದ ಕೆಳಗೆ ಕುಳಿತಿದ್ದಳು. ಅಲ್ಲಿ ಕುಳಿತು ಸತತವಾಗಿ ಅವಳು ಪದ್ಮಾಳ ಮನೆಯ ಕಡೆಗೆ ನೋಡುತ್ತಿದ್ದಳು. ಪೊಲೀಸರು ಆ ವೃದ್ಧ ಮಹಿಳೆಯನ್ನ ವಿಚಾರಿಸಿದರು ಮತ್ತು ಅಕ್ಕಪಕ್ಕದ ಮನೆಯ ಜನರಿಗೂ ಹಲವಾರು ಪ್ರಶ್ನೆ ಕೇಳಿ ವಿಚಾರಿಸಿದರು. ಆದರೆ ಹೀಗೆ ವಿಚಾರಣೆಯಿಂದ ಏನು ತಿಳಿಯಿತೋ ಅದರಿಂದ ಸಂತೋಷನಿಗೆ ಅಚ್ಚರಿಗಳ ಸರಮಾಲೆಯೇ ಗೊತ್ತಾಯಿತು. ಸ್ವಲ್ಪ ಹೊತ್ತಿನ ನಂತರ ಮನೆಯ ಕರೆಗಂಟೆ ಬಾರಿಸಿತು. ಪದ್ಮ ಬಾಗಿಲು ತೆರೆದು ನೋಡಿದಾಗ ಎದುರಿಗೆ ಸಂತೋಷನ ಜೊತೆ ಆ ವೃದ್ಧ ಮಹಿಳೆ ನಿಂತಿದ್ದಳು. ಅದನ್ನು ಕಂಡು ಪದ್ಮ ತನ್ನ ಸಹನೆಯನ್ನೇ ಕಳೆದುಕೊಂಡಳು. ಅವಳೇನಾದರೂ ಸಿಟ್ಟಿನಿಂದ ಕೇಳುವ ಮೊದಲೇ ಸಂತೋಷನು ಮನೆಯ ಒಳಗೆ ಬಂದನು ಮತ್ತು ಆ ವೃದ್ಧ ಮಹಿಳೆ ಬಾಗಿಲ ಮುಂದೆಯೇ ನಿಂತಳು. ರೀ ಸಂತೋಷ್, ನಾನು ಇವಳ ಬಗ್ಗೆನೇ ಹೇಳಿದ್ದೆನಲ್ಲ, ಅದೇ ಮಹಿಳೆ ಅಲ್ಲವೇ ಇವಳು? ನೀವು ಇವಳನ್ನು ಇಲ್ಲಿಗೇಕೆ ಕರೆದುಕೊಂಡು ಬಂದಿರಿ ಅಂತ ಸಿಟ್ಟಿನಿಂದ ಕೇಳಿಯೇ ಬಿಟ್ಟಳು. ಆಗ ಸಂತೋಷನು, ಪದ್ಮ, ಇವಳು ಯಾರೆಂದು ವಿಚಾರಿಸಲು ಮತ್ತು ನಮ್ಮ ಹಿಂದೆ ಏಕೆ ಬಿದ್ದಿದ್ದಾಳೆ ಅಂತ ತಿಳಿದುಕೊಳ್ಳಲಿಕ್ಕೆ ನಾನು ನನ್ನೊಂದಿಗೆ ಪೊಲೀಸರನ್ನ ಕರೆದುಕೊಂಡು ಬಂದಿದ್ದೆ. ಆದರೆ ವಿಚಾರಣೆಯಿಂದ ಏನು ತಿಳಿಯಿತೋ ಅದನ್ನು ಕೇಳಿದರೆ ನೀನು ಅಚ್ಚರಿಗೊಳ್ಳುತ್ತಿ ಅಂತ ಹೇಳಿದ. ಹಾಗಾದ್ರೆ ಏನು ಗೊತ್ತಾಯಿತು ಅಂತ ಪದ್ಮ ಉತ್ಸುಕದಿಂದ ಕೇಳಿದಾಗ ಸಂತೋಷನು, ಪದ್ಮ, ನಾವು ಈ ಮಹಿಳೆಯ ಬಗ್ಗೆ ಏನು ಯೋಚಿಸಿದ್ದೆವೋ ಅವಳು ಆ ರೀತಿ ಇಲ್ಲ. ಈ ಮಹಿಳೆ ಯಾರಂತ ಗೊತ್ತಾ ನಿನಗೆ ಅಂತ ಕೇಳಿದನು. ಪದ್ಮ ವಿಚಿತ್ರತನದಿಂದ ಮುಂದಿನ ಮಾತನ್ನು ಕೇಳಲು ಉತ್ಸುಕಳಾದಳು. ಆಗ ಸಂತೋಷನು, ಇವರ ಹೆಸರು ವಿಶಾಲಮ್ಮ, ನಮಗಿಂತ ಮೊದಲು ಈ ಮನೆಯ ಮಾಲೀಕಳು ಇವಳೇ ಆಗಿದ್ದಳು ಅಂತ ಹೇಳಿದಾಗ ಪದ್ಮಳು, ಏನು, ಇದು ಹೇಗೆ ಸಾಧ್ಯ? ಈ ಮನೆಯನ್ನ ನೀವು ನಿಮ್ಮ ಆಫೀಸ್ ಸ್ಟಾಫ್ ರಾಜುವಿನಿಂದ ಖರೀದಿಸಿದ್ದೀರಿ. ಅವರು ನಿಮಗೆ ಒಳ್ಳೆಯ ಸ್ನೇಹಿತ ಕೂಡ ಆಗಿರುವರು ಮತ್ತು ಅವರಿಗೆ ವಿದೇಶದಲ್ಲಿ ಒಳ್ಳೆಯ ನೌಕರಿ ಸಿಕ್ಕಿತು. ಅದಕ್ಕೆ ಅವರು ಅವಸರದಿಂದ ಈ ಮನೆಯನ್ನು ನಮಗೆ ಮಾರಿ ವಿದೇಶಕ್ಕೆ ಹೋದರು. ಹಾಗಾದ್ರೆ ಇವರು ರಾಜುವಿನ ತಾಯಿಯಾ ಅಂತ ವಿಚಿತ್ರದಿಂದ ಕೇಳಿದಾಗ ಆಗ ಸಂತೋಷನು ಮರುಗುವ ಧ್ವನಿಯಲ್ಲಿ, ಹಾ ಪದ್ಮ, ಪಾಪ ಈ ವೃದ್ಧ ಮಹಿಳೆ ಅದೇ ರಾಜುವಿನ ತಾಯಿಯಂತೆ ಅಂತ ಹೇಳಿದಾಗ ಪದ್ಮಾಳು ವಿಚಿತ್ರದಿಂದ, ಆದರೆ ಸಂತೋಷ್, ತನ್ನ ತಂದೆ ತಾಯಿ ಈಗ ಬದುಕಿಲ್ಲ ಅಂತ ರಾಜು ಹೇಳಿದ್ದಾರಲ್ಲ ಅಂತ ಕೇಳಿದಳು. ಅವನು ಸುಳ್ಳು ಹೇಳಿದ್ದ ಪದ್ಮ, ಅವನ ತಂದೆ ಈಗ 1 ವರ್ಷದ ಹಿಂದೆ ತೀರಿಕೊಂಡಿದ್ದಾರೆ. ಅದಾದ ನಂತರ ಆ ನಾಚಿಕೆ ಇಲ್ಲದ ಮನುಷ್ಯ ಎಲ್ಲ ಆಸ್ತಿಯನ್ನ ಮೋಸದಿಂದ ತನ್ನ ಹೆಸರಿಗೆ ಮಾಡಿಕೊಂಡು ತನ್ನ ವಿಧವೆ ತಾಯಿಯನ್ನೇ ವೃದ್ಧಾಶ್ರಮಕ್ಕೆ ಕಳಿಸಿಬಿಟ್ಟ. ನಂತರ ಈ ಮನೆಯನ್ನು ನಮಗೆ ಮಾರಿ ವಿದೇಶಕ್ಕೆ ಹೋಗಿಬಿಟ್ಟ ಅಂತ ಸಂತೋಷನು ಕನಿಕರ ಪಡುತ್ತಾ ಹೇಳಿದಾಗ ಪದ್ಮಾಳು, ಯಾವುದೇ ವ್ಯಕ್ತಿ ತನ್ನ ತಾಯಿಯೊಂದಿಗೆ ಇಷ್ಟು ದೊಡ್ಡ ಮೋಸ ಮಾಡಬಹುದೇ? ಅದು ಕೂಡ ಅವಳಿಗೆ ಯಾರೂ ಇಲ್ಲದಾಗ, ಯಾವುದೇ ಆಸರೆ ಇಲ್ಲದಾಗ ಅಂತ ವಿಚಿತ್ರದಿಂದ ಕೇಳಿದಳು. ಸಂತೋಷನ ಕಣ್ಣುಗಳು ದ್ವೇಷದಿಂದ ತುಂಬಿದ್ದವು. ಮತ್ತೆ ಸ್ವಲ್ಪ ಯೋಚಿಸಿದ ಪದ್ಮ ಸಂತೋಷನಿಗೆ, ಆಯ್ತು ರೀ, ಅದೆಲ್ಲ ಇರಲಿ, ಇವಳು ಈ ಮನೆಯ ಹಳೆಯ ಮಾಲೀಕಳು ಆಗಿದ್ದರೇನಂತೆ? ಈಗ ಈ ಮನೆಯನ್ನ ನಾವು ಪೂರ್ತಿ ಹಣ ಕೊಟ್ಟು ಖರೀದಿಸಿದ್ದೇವೆ, ಇವಳು ಇಲ್ಲೇನು ಮಾಡಲು ಬರುತ್ತಿದ್ದಾಳೆ ಅಂತ ಕೇಳಿದಾಗ ಅವನು, ಏನೂ ಇಲ್ಲ ಕಣೆ, ಇಂದಿಗೆ ಅವರ ಪತಿ ತೀರಿಕೊಂಡು 1 ವರ್ಷ ಆಗುತ್ತದೆ ಅಂತೆ. ಅವರು ತನ್ನ ಪತಿ ಇರುತ್ತಿದ್ದ ರೂಮಿನಲ್ಲಿ ಒಂದು 5 ನಿಮಿಷ ಕುಳಿತು ಅವರ ಆತ್ಮಕ್ಕೆ ಶಾಂತಿ ಕೋರಬೇಕು ಅಂತ ಇಷ್ಟಪಡುತ್ತಿದ್ದಾರೆ. ಅದಕ್ಕೆ ನಾವು ಸ್ವಲ್ಪ ಹೊತ್ತು ಅವರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಕೇಳಿಕೊಳ್ಳುತ್ತಿದ್ದಾರೆ ಅಂತ ಹೇಳಿದನು. ಅದಕ್ಕೆ ಪದ್ಮ, ಆಯ್ತು ರೀ, ಕೇವಲ 5 ನಿಮಿಷ ತಾನೆ, ಕುಳಿತುಕೊಂಡು ಹೋಗಲಿ ಅಂತ ಹೇಳಿದಾಗ ಸಂತೋಷನು ಹೋಗಿ ವಿಶಾಲಮ್ಮಳನ್ನು ಒಳಗೆ ಕರೆದುಕೊಂಡು ಬಂದ. ವಿಶಾಲಮ್ಮ ಹಾಗೆ ಒಳಗೆ ಬರುತ್ತಲೇ ಭಾವುಕತೆಯಿಂದ ಅವಳ ಪತಿ ಇರುತ್ತಿದ್ದ ರೂಮನ್ನ ತೋರಿಸಿದಳು. ಅದು ಈಗ ಸಂತೋಷ್ ಮತ್ತು ಪದ್ಮಾ ಮಲಗುತ್ತಿದ್ದ ಮಾಸ್ಟರ್ ಬೆಡ್ರೂಮ್ ಆಗಿತ್ತು. ಪದ್ಮಾ ಮತ್ತೊಮ್ಮೆ ಆ ರೂಮಿಗೆ ಹೋಗಿ ಎಲ್ಲವನ್ನ ನೀಟಾಗಿ ಜೋಡಿಸಿಟ್ಟು ಕಪಾಟಿನ ಚಾವಿಯನ್ನ ಭದ್ರಪಡಿಸಿಕೊಂಡು ಬಂದಳು ಮತ್ತು ವಿಶಾಲಮ್ಮಳನ್ನ ಒಳಗೆ ಹೋಗಿ ಕುಳಿತುಕೊಳ್ಳಲು ಹೇಳಿದಳು. ಒಳಗೆ ಹೋಗಿ ಶಾಂತಿಯಿಂದ ಕುಳಿತ ವಿಶಾಲಮ್ಮಳಿಗೆ ಒಂದೊಮ್ಮೆ ತಾನು ಈ ಮನೆಯಲ್ಲಿ ತನ್ನ ಪತಿಯೊಂದಿಗೆ ಕಳೆದ ಸುಮಧುರ ಕ್ಷಣಗಳು, ಕಷ್ಟ ಸುಖಗಳು ನೆನಪಿಗೆ ಬರತೊಡಗಿದವು. ಕೊನೆಗೆ ತನ್ನ ಮಗ ಮಾಡಿದ ಮೋಸ ನೆನೆದು ದುಃಖಿಸಿದಳು. ನಂತರ ತನ್ನ ಪತಿಯ ಆತ್ಮಕ್ಕೆ ಶಾಂತಿ ಕೋರಿ ರೂಮಿನಿಂದ ಹೊರಗೆ ಬಂದಳು. ಆಗ ಅವಳ ಮುಖದಲ್ಲಿ ಸಂತೃಪ್ತಿಯ ಭಾವನೆ ನೋಡಿದ ಸಂತೋಷ್ ಮತ್ತು ಪದ್ಮಾ ಅವಳನ್ನು ಮನೆಯ ಹಾಲ್ನಲ್ಲಿ ಕುಳಿತುಕೊಳ್ಳಲು ಹೇಳಿದರು. ಪದ್ಮಾ ಚಹಾ ಮಾಡಲು ಅಡಿಗೆ ಮನೆಗೆ ಹೋದಳು. ಇಲ್ಲಿ ಸಂತೋಷನು ವಿಶಾಲಮ್ಮಳ ಜೊತೆ ಮಾತಿಗೆ ಕುಳಿತ. ಆಗ ವಿಶಾಲಮ್ಮ, ಇಲ್ಲಪ್ಪ, ನಾನು ಇದೇ ಮನೆಗೆ ನನ್ನವರೊಂದಿಗೆ ಮದುವೆ ಮಾಡಿಕೊಂಡು ಬಂದಿದ್ದೆ. ಇದೇ ಮನೆಯಲ್ಲಿ ಅನೇಕ ಕಷ್ಟ ಸುಖಗಳನ್ನು ಅನುಭವಿಸಿದ್ದೇನೆ. ಈ ಮನೆಯ ಪ್ರತಿಯೊಂದು ಜಾಗದಲ್ಲೂ ನಾನು ನನ್ನ ಮನೆಯವರೊಂದಿಗೆ ಕಳೆದ ಅನೇಕ ನೆನಪುಗಳು ಬೆಸೆದುಕೊಂಡಿವೆ. ಆದರೆ ರಾಜು ಒಬ್ಬನೇ ಮಗನೆಂದು ಅತಿ ಮುದ್ದಿನಿಂದ ಬೆಳೆಸಿದ್ದೆವು. ಅವನಿಗೆ ಕಷ್ಟ ಅನ್ನುವುದನ್ನೇ ತಿಳಿಯಗೊಡಲಿಲ್ಲ ಅಂತ ಹೇಳುತ್ತಾ ರಾಜು ತನಗೆ ಹೇಗೆ ಮೋಸ ಮಾಡಿ ವೃದ್ಧಾಶ್ರಮದಲ್ಲಿ ಇಟ್ಟು ವಿದೇಶಕ್ಕೆ ಹೋದ ಅನ್ನುವ ಸಂಗತಿಯನ್ನು ಕತೆ ಮಾಡಿ ಎಲ್ಲವನ್ನ ಹೇಳಿದಳು. ಸಂತೋಷನಿಗೆ ವಿಶಾಲಮ್ಮ ಹೇಗೆ ಗೌರವಾನ್ವಿತವಾಗಿ ಬದುಕಿದ್ದರು ಅನ್ನುವ ಕಲ್ಪನೆ ಮೂಡಿತು. ಅವನು ಕನಿಕರ ಪಡುತ್ತಾ ಅಡುಗೆ ಮನೆಗೆ ಹೋದ. ಅಲ್ಲಿ ಅವರಿಗಾಗಿ ಚಹಾ ನಾಷ್ಟ ತಯಾರು ಮಾಡುತ್ತಿದ್ದ ಪದ್ಮಾಳಿಗೆ, ಪದ್ಮಾ, ಈ ವಿಶಾಲಮ್ಮರನ್ನು ನೋಡಿದರೆ ನಿನಗೆ ಏನು ಅನಿಸುತ್ತದೆ ಅಂತ ಸಂತೋಷನು ಕೇಳಿದಾಗ ಅವಳು, ಏನನಿಸಬೇಕು ರೀ, ಪಾಪ ಅನಿಸುತ್ತಿದೆ, ಅವರ ಮಗ ಹಾಗೆ ಮಾಡಬಾರದಿತ್ತು ಅಂತ ಹೇಳಿದಳು. ಎಲ್ಲರೂ ಕುಳಿತು ಚಹಾ ನಾಷ್ಟ ಮಾಡಿದ ನಂತರ ವಿಶಾಲಮ್ಮ ಭಾರವಾದ ಮನಸ್ಸಿನಿಂದ ವೃದ್ಧಾಶ್ರಮಕ್ಕೆ ಹೊರಡಲು ನಿಂತರು. ಆಗ ಸಂತೋಷನು ಏನೋ ವಿಚಾರ ಮಾಡಿ ವಿಶಾಲಮ್ಮರನ್ನು ಸ್ವಲ್ಪ ಕುಳಿತುಕೊಳ್ಳಲು ಹೇಳಿ ಪದ್ಮಾಳನ್ನ ಕರೆದುಕೊಂಡು ರೂಮಿಗೆ ಹೋದನು. ಅಲ್ಲಿ ಸಂತೋಷನು ಅವಳಿಗೆ, ಪದ್ಮಾ, ಈ ಅಮ್ಮನನ್ನು ಇಲ್ಲಿಯೇ ನಮ್ಮ ಮನೆಯಲ್ಲಿ ಇರಿಸಿಕೊಂಡರೆ ಹೇಗೆ ಅಂತ ಕೇಳಿದಾಗ ಅವಳು, ಏನ್ ಹೇಳುತ್ತಿದ್ದೀರಾ ನೀವು? ಈಗಾಗಲೇ ಒಬ್ಬಳು ಕೆಲಸಕ್ಕೆ ಬರುತ್ತಿದ್ದಾಳೆ, ಅವಳಿಗೂ ಸಂಬಳ ಕೊಡುವುದು ಇವರಿಗೂ ಸಂಬಳ ಕೊಡುವುದು ಭಾರ ಆಗುತ್ತದೆ ಅಂತ ಹೇಳಿದಳು. ಇಲ್ಲ ಕಣೆ, ವಿಶಾಲಮ್ಮರಿಗೆ ಸಂಬಳ ಕೊಡುವುದಿಲ್ಲ. ಅವರು ತಿಂದುಂಡುಕೊಂಡು ನಮ್ಮ ಮಕ್ಕಳನ್ನ ನೋಡಿಕೊಂಡು ಮನೆಯಲ್ಲಿ ಇರಲಿ. ನೀನು ಹೇಗೋ ನೌಕರಿ ಮಾಡಬೇಕು ಅಂತ ಯೋಚಿಸಿದ್ದೀಯಲ್ಲ, ಆಗ ವಿಶಾಲಮ್ಮ ಮನೆಯಲ್ಲಿ ಇದ್ದರೆ ನೀನು ನಿಶ್ಚಿಂತೆಯಿಂದ ನೌಕರಿಗೆ ಹೋಗಬಹುದು. ಹೇಗೋ ಅವರಿಗೆ ಇದೇ ಮನೆಯಲ್ಲಿ ಇದ್ದು ರೂಢಿಯಾಗಿದೆ ಮತ್ತು ಈ ಏರಿಯಾ ಅವರಿಗೆ ತುಂಬಾ ಪರಿಚಿತವಾಗಿದೆ. ಮೇಲಾಗಿ ಮನೆ ಕೆಲಸದವಳ ಮೇಲೂ ಅವರ ನಿಗಾ ಇರುತ್ತದೆ ಅಂತ ಹೇಳಿದ. ಈ ಮಾತು ಪದ್ಮಾಳಿಗೆ ಸರಿಯೇನೋ ಕಾಣಿಸಿತು. ಆದರೂ ಅವಳಿಗೆ ವಿಶಾಲಮ್ಮರ ಮೇಲೆ ವಿಶ್ವಾಸ ಇಡಲು ಆಗುತ್ತಿರಲಿಲ್ಲ. ಏನೋ ಸ್ವಲ್ಪ ವಿಚಾರ ಮಾಡಿ, ಆಯ್ತು ಇರಲಿ, ಆದರೆ ಅವರು ನಮ್ಮ ವೈಯಕ್ತಿಕ ಜೀವನದಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡುವ ಹಾಗಿಲ್ಲ ಮತ್ತು ಸ್ವಲ್ಪ ದಿನ ನಾನು ಅವರ ನಡವಳಿಕೆ ನೋಡುತ್ತೇನೆ, ಸರಿ ಕಾಣದಿದ್ದರೆ ಅವರು ಇಲ್ಲಿ ಇರುವುದು ಬೇಡ ಅಂತ ಅಳುಕುತ್ತಲೇ ತನ್ನ ಒಪ್ಪಿಗೆ ಸೂಚಿಸಿದಳು. ಆಗ ಸಂತೋಷನು ಹೊರಗೆ ಬಂದು, ಅಮ್ಮ, ನಿಮಗೆ ಇಷ್ಟವಿದ್ದರೆ ಇನ್ನು ಮುಂದೆ ಇದೇ ಮನೆಯಲ್ಲಿ ನಮ್ಮೊಂದಿಗೆ ಇರಬಹುದು ಅಂತ ಕೇಳಿದಾಗ ವಿಶಾಲಮ್ಮ, ಇಲ್ಲಪ್ಪ, ಸುಮ್ಮನೆ ನಿಮಗೇಕೆ ತೊಂದರೆ? ನನಗೆ ಇನ್ನೆಷ್ಟು ದಿನಗಳು ಉಳಿದಿವೆ? ವೃದ್ಧಾಶ್ರಮದಲ್ಲಿ ಹೇಗೋ ಮಾಡಿ ನನ್ನ ಜೀವನ ಕಳೆಯುತ್ತೇನೆ. ನನ್ನ ಕೊನೆಯ ಆಸೆಯನ್ನು ಪೂರೈಸಲು ನೀವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಬರ್ತೇನಪ್ಪ ಅಂತ ಹೇಳಿ ಹೊರಡಲು ಅನುವಾದಳು. ಆಗ ಸಂತೋಷನು, ಅಮ್ಮ, ಇದರಲ್ಲಿ ತೊಂದರೆ ಏನೂ ಇಲ್ಲ. ನಾನು ಕೂಡ ಬಾಲ್ಯದಿಂದಲೇ ಅನಾಥನಾಗಿದ್ದೇನೆ. ತಾಯಿಯ ಪ್ರೀತಿ ಮಮತೆಯನ್ನು ಕಂಡಿಲ್ಲ. ನೀವು ಇಲ್ಲಿಯೇ ನನ್ನ ತಾಯಿಯ ಸ್ಥಾನದಲ್ಲಿ ಇದ್ದು ನನ್ನ ಮಕ್ಕಳನ್ನ ನೋಡಿಕೊಂಡು ಇರುತ್ತೀರಾ ಅಂತ ಅಂದುಕೊಂಡಿದ್ದೇನೆ. ಅಷ್ಟಕ್ಕೂ ರಾಜು ಮತ್ತು ನಾನು ಇಬ್ಬರು ಸ್ನೇಹಿತರಾಗಿದ್ದೆವು. ಅವನು ಅಷ್ಟ ಕೀಳಮಟ್ಟಕ್ಕೆ ಇಳಿಯುತ್ತಾನೆ ಅಂತ ನಾನು ಭಾವಿಸಿರಲಿಲ್ಲ. ನನ್ನನ್ನೇ ನಿಮ್ಮ ಮಗನೆಂದ ತಿಳಿದು ಇಲ್ಲಿಯೇ ಇರಿ, ನಿಮಗೆ ಯಾವ ಕೊರತೆಯೂ ಬರದಂತೆ ನೋಡಿಕೊಳ್ಳುತ್ತೇನೆ ಅಂತ ವಿನಂತಿಸಿಕೊಂಡ. ವಿಶಾಲಮ್ಮಳಿಗೆ ತನ್ನ ಸ್ವಂತ ಮಗ ಮಾಡಿದ ಮೋಸದಿಂದ ಅವಳ ಮನಸ್ಸನ್ನು ಜರ್ಜರಿತ ಮಾಡಿತ್ತು. ಆದರೆ ಮಗನ ರೂಪದಲ್ಲಿ ಸಂತೋಷನು ಸಿಕ್ಕಿದ್ದು ಅವಳಿಗೆ ಸ್ವಲ್ಪ ನೆಮ್ಮದಿ ಅನಿಸಿತು. ಅದಕ್ಕೆ ಅವಳು ಆ ಮನೆಯಲ್ಲಿ ಇರಲು ಒಪ್ಪಿಗೆ ಸೂಚಿಸಿದಳು. ಆ ದಿನದಿಂದ ವಿಶಾಲಮ್ಮ ಸಂತೋಷ್ ಹಾಗೂ ಪದ್ಮಾಳ ಮನೆಯಲ್ಲಿ ಇರತೊಡಗಿದಳು. ಮೊದಮೊದಲು ಪದ್ಮಾಳ ಮಕ್ಕಳಾದ ಪಿಂಟು ಮತ್ತು ಪ್ರಿಯಾಳಿಗೆ ವಿಶಾಲಮ್ಮರನ್ನ ಕಂಡರೆ ಆಗುತ್ತಿರಲಿಲ್ಲ. ಪದ್ಮಾಳು ಕೂಡ ಈಗ ಹಲವು ಕಂಪನಿಗಳಿಗೆ ಕೆಲಸಕ್ಕಾಗಿ ಅರ್ಜಿ ಹಾಕಿದ್ದಳು. ಒಂದು ಕಂಪನಿಯಲ್ಲಿ ಅವಳಿಗೆ ಒಳ್ಳೆಯ ನೌಕರಿ ಸಿಕ್ಕಿತು. ಈಗ ಅವಳು ಧೈರ್ಯದಿಂದ ಕೆಲಸಕ್ಕೆ ಹೊರಟಳು. ವಿಶಾಲಮ್ಮ ತನ್ನ ರೂಢಿಯಂತೆ ಪ್ರತಿದಿನ ಬೆಳಗ್ಗೆ ಬೇಗನೆ ಏಳುತ್ತಿದ್ದಳು. ಹಾಗೆ ಎದ್ದವಳು ಮನೆಯ ಕಸ ಗುಡಿಸಿ ಚಹಾ ಮಾಡುತ್ತಿದ್ದಳು ಹಾಗೂ ಸ್ನಾನ ಮಾಡಿ ಪೂಜೆಯನ್ನ ಮಾಡುತ್ತಿರುತ್ತಿದ್ದಳು. ಅವಳು ಎಂದಿಗೂ ಪದ್ಮಾಳನ್ನ ಎಬ್ಬಿಸುವ ಗೋಜಿಗೆ ಹೋಗುತ್ತಿರಲಿಲ್ಲ. ಅಷ್ಟಕ್ಕೂ ಪದ್ಮ ತಾನೇ ಎದ್ದು ಬಂದು ಎಲ್ಲರಿಗೂ ಆಗುವಷ್ಟು ನಾಷ್ಟ ಹಾಗೂ ಅಡಿಗೆ ತಯಾರಿ ಮಾಡುತ್ತಿದ್ದಳು. ವಿಶಾಲಮ್ಮ ಅವಳಿಗೆ ಅಡಿಗೆ ಮಾಡಲು ಸಹಾಯ ಮಾಡುತ್ತಿದ್ದಳು. ಮಕ್ಕಳನ್ನ ತಯಾರಿ ಮಾಡಿ ಅವರನ್ನ ಸ್ಕೂಲ್ ಬಸ್ ಹತ್ತಿಸಲು ಪದ್ಮಾಳು ವಿಶಾಲಮ್ಮಳನ್ನ ಕಳುಹಿಸುತ್ತಿದ್ದಳು. ಹೀಗೆ ದಿನಗಳು ಕಳೆಯತೊಡಗಿದವು. ಒಮ್ಮೆ ಮಕ್ಕಳ ಸ್ಕೂಲಿನಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅಂದು ಸಂತೋಷನಿಗೆ ತನ್ನ ಆಫೀಸಿನಲ್ಲಿ ಮುಖ್ಯವಾದ ಕೆಲಸ ಇದ್ದುದರಿಂದ ಅವನಿಗೆ ಮಕ್ಕಳ ಸ್ಕೂಲ್ಗೆ ಹೋಗಲು ಆಗುತ್ತಿರಲಿಲ್ಲ. ಮತ್ತು ಪದ್ಮಾಳ ಕಂಪನಿಯಲ್ಲಿಯೂ ಒಮ್ಮೆ ಕಂಪನಿಯ ಒಳಗೆ ಹೋದರೆ ಅವಳ ಡ್ಯೂಟಿ ಮುಗಿಯುವವರೆಗೂ ಹೊರಗೆ ಬಿಡುತ್ತಿರಲಿಲ್ಲ. ಆದ್ದರಿಂದ ಪದ್ಮಾಳು ಮಕ್ಕಳ ಸ್ಕೂಲ್ಗೆ ವಿಶಾಲಮ್ಮಳಿಗೆ ಹೋಗಲು ಹೇಳಿದಳು. ಆದರೆ ಮಕ್ಕಳು ಇದಕ್ಕೆ ಒಪ್ಪಲಿಲ್ಲ. ಪದ್ಮ ಹೇಗೋ ಮಾಡಿ ಮಕ್ಕಳಿಗೆ ತಿಳಿಸಿ ಹೇಳಿ ವಿಶಾಲಮ್ಮಳ ಜೊತೆ ಹೋಗಲು ತಯಾರಿ ಮಾಡಿದಳು. ಆ ದಿನ ಮಕ್ಕಳು ಅವಳೊಂದಿಗೆ ಸ್ಕೂಲ್ಗೆ ಹೋಗಿ ಬಂದರು. ವಿಶಾಲಮ್ಮಳ ಮಾತಿನ ಶೈಲಿ, ಗುಣ, ಸ್ವಭಾವ ಮಕ್ಕಳನ್ನ ಆಕರ್ಷಣೆ ಮಾಡಿತು. ಬರಬರುತ್ತಾ ಮಕ್ಕಳಿಗೆ ವಿಶಾಲಮ್ಮನ ಜೊತೆ ಬಾಂಧವ್ಯ ಬೆಳೆಯಿತು. ಮಕ್ಕಳಲ್ಲಿ ವಿಶಾಲಮ್ಮ ಸ್ವಂತ ತಮ್ಮ ಅಜ್ಜಿಯೇ ಅನ್ನುವ ಥರ ಭಾವನೆ ಬೆಳೆಯಿತು. ಕೆಲವೊಮ್ಮೆ ರಾತ್ರಿ ಊಟದ ನಂತರ ಮಕ್ಕಳು ವಿಶಾಲಮ್ಮಳ ಜೊತೆ ಮಾತನಾಡುತ್ತಾ ಕತೆ ಕೇಳುತ್ತಾ ಮನೆಯ ಹಾಲ್ನಲ್ಲಿಯೇ ಮಲಗಿ ಬಿಡುತ್ತಿದ್ದರು. ಆಮೇಲೆ ಸಂತೋಷನು ಅವರನ್ನ ಎತ್ತಿ ಅವರ ರೂಮಿನಲ್ಲಿ ಹಾಕುತ್ತಿದ್ದ. ಹೀಗೆ ಪ್ರತಿದಿನ ನಡೆಯುತ್ತಿದ್ದರಿಂದ ಸಂತೋಷ್ ಹಾಗೂ ಪದ್ಮ ವಿಶಾಲಮ್ಮರನ್ನು ಮಕ್ಕಳ ರೂಮಿನಲ್ಲಿ ಮಲಗಲು ಹೇಳಿದರು. ಪ್ರತಿದಿನ ವಿಶಾಲಮ್ಮ ಮಕ್ಕಳಿಗೆ ಒಳ್ಳೆ ಒಳ್ಳೆಯ ನೀತಿ ಕತೆಗಳನ್ನು ಮತ್ತು ರಾಮಾಯಣ ಮಹಾಭಾರತದ ಕತೆಗಳನ್ನು ಹೇಳುತ್ತಿದ್ದುದರಿಂದ ಅಲ್ಪ ಸಮಯದಲ್ಲಿ ಮಕ್ಕಳ ಸ್ವಭಾವದಲ್ಲಿ ಪರಿವರ್ತನೆ ಆಗತೊಡಗಿತು ಮತ್ತು ಅವರ ಬುದ್ಧಿಮತ್ತೆ ಚುರುಕಾಗತೊಡಗಿತು. ಒಳ್ಳೆಯ ಸಂಸ್ಕಾರ ಅವರಲ್ಲಿ ಮೂಡುತ್ತಿತ್ತು. ಹೀಗಿರುವಾಗ ಒಮ್ಮೆ ಸಂತೋಷ್ ಮತ್ತು ಪದ್ಮಾಳ ಮದುವೆಯ ವಾರ್ಷಿಕೋತ್ಸವ ದಿನ ಬಂದಿತ್ತು. ಮಕ್ಕಳಿಗೆ ಹೇಗೋ ವಿಷಯ ಗೊತ್ತಿದ್ದರಿಂದ ಆ ದಿನ ಇಬ್ಬರು ಮಕ್ಕಳು ಸ್ಕೂಲ್ಗೆ ಹೋಗಲು ನಿರಾಕರಿಸಿದರು. ಸಂತೋಷ್ ಮತ್ತು ಪದ್ಮ ಕೆಲಸಕ್ಕೆ ಹೋದ ನಂತರ ಮಕ್ಕಳು ಹಾಗೂ ವಿಶಾಲಮ್ಮ ಸೇರಿ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಅಲಂಕಾರ ಮಾಡಿದರು. ಸಂಜೆ ಬೇಗನೆ ಮನೆಗೆ ಬಂದ ಪದ್ಮ ಹಾಗೂ ಸಂತೋಷ್ ಮನೆಯ ಅಲಂಕಾರ ನೋಡಿ ಬೆರಗಾದರು ಮತ್ತು ಸ್ವಲ್ಪ ಹೊತ್ತು ಮನೆಯಲ್ಲಿದ್ದು ಇಬ್ಬರು ಸೇರಿ ದೇವಸ್ಥಾನಕ್ಕೆ ಹೋಗಲು ಪ್ಲಾನ್ ಮಾಡಿಕೊಂಡರು. ಹಾಗೆ ದೇವಸ್ಥಾನಕ್ಕೆ ಹೋಗುವಾಗ ಪದ್ಮಾಳು ತನ್ನ ಕಪಾಟಿನಲ್ಲಿ ಇದ್ದ ಒಡವೆಗಳನ್ನು ತೆಗೆದು ಬೆಡ್ ಮೇಲೆ ಇಟ್ಟು ತಯಾರಾಗುವಾಗ ಸಂತೋಷನು ಅವಸರ ಮಾಡಲು ಆಕೆಗೆ ಹೇಳಿದ. ಪದ್ಮ ಅವಸರದಿಂದ ತಯಾರಾಗಿ ಅವನೊಂದಿಗೆ ದೇವಸ್ಥಾನಕ್ಕೆ ಹೋದಳು. ದೇವಸ್ಥಾನದಲ್ಲಿ ದೇವಿಯ ಅಲಂಕಾರದ ಒಡವೆಗಳನ್ನು ನೋಡಿ ತಾನು ತನ್ನ ಒಡವೆಗಳನ್ನು ಬೆಡ್ ಮೇಲೆ ಹಾಗೆ ಬಿಟ್ಟು ಬಂದಿರುವುದು ಪದ್ಮಾಳಿಗೆ ನೆನಪಾಯಿತು. ಆಗ ಅವಳ ಮನಸ್ಸಿನಲ್ಲಿ ತಳಮಳ ಶುರುವಾಯಿತು. ಏನೂ ಇಲ್ಲದ ವಿಶಾಲಮ್ಮ ತನ್ನ ಕಿಮ್ಮತ್ತಿನ ಒಡವೆಗಳನ್ನು ಕಳುವು ಮಾಡಿಕೊಂಡು ಹೋಗಿಬಿಟ್ಟರೆ ಅನ್ನುವ ಭಾವನೆ ಅವಳನ್ನ ಕಾಡತೊಡಗಿತು. ಸಂತೋಷನಿಗೆ ಹೇಳಿದರೆ ಅವನೆಲ್ಲಿ ಬೈಯುತ್ತಾನೋ ಅನ್ನುವ ಭಯ ಅವಳಿಗಾಯಿತು. ಅವನಿಗೆ ಏನೂ ಹೇಳದೆ ಅವಸರ ಮಾಡಿ ದೇವಸ್ಥಾನದಿಂದ ಮನೆಗೆ ಕರೆದುಕೊಂಡು ಬಂದು ಬಿಟ್ಟಳು. ಯಾವಾಗ ಅವರು ಮನೆ ತಲುಪಿದರೋ ಆಗ ವಿಶಾಲಮ್ಮ ಮನೆಯಲ್ಲಿ ಇರದೆ ಕೇವಲ ಮಕ್ಕಳಷ್ಟೇ ಇದ್ದರು. ಇದನ್ನ ಕಂಡು ಪದ್ಮ ಮತ್ತಷ್ಟು ಗಾಬರಿಯಾದಳು ಮತ್ತು ಅವಸರ ಮಾಡಿ ತಮ್ಮ ಬೆಡ್ರೂಮ್ಗೆ ಹೋಗಿ ನೋಡಿದಾಗ ಬೆಡ್ ಮೇಲೆ ಒಡವೆಗಳ ಬಾಕ್ಸ್ ಇರಲಿಲ್ಲ. ಕೂಡಲೇ ಅವಳು ಗಾಬರಿಯಿಂದ ಮಕ್ಕಳಿಗೆ, ಅಜ್ಜಿ ಎಲ್ಲಿ ಹೋದರು, ನಿಮಗೇನಾದರೂ ಹೇಳಿ ಹೋಗಿದ್ದಾರಾ ಅಂತ ಕೇಳಿದಾಗ ಅವರು, ಇಲ್ಲ ಅಮ್ಮ, ಏನೂ ಹೇಳಿಲ್ಲ ಅಂತ ಹೇಳಿದರು. ಹೋಗುವಾಗ ಅವರ ಕೈಯಲ್ಲಿ ಏನಿತ್ತು ಅಂತ ಪದ್ಮ ಮತ್ತೆ ಪ್ರಶ್ನೆ ಮಾಡಿದಾಗ ಒಂದು ಕೈಚೀಲ ಇತ್ತು ಅಂತ ಹೇಳಿದರು. ಆಗ ಪದ್ಮಾಳ ಸಂಶಯ ಮತ್ತಷ್ಟು ಬಲವಾಯಿತು. ಅವಳು ಕೂಡಲೇ ಸಂತೋಷನಿಗೆ ಎಲ್ಲ ವಿಷಯವನ್ನ ಹೇಳುತ್ತಾ, ನೋಡ್ರಿ, ನಾನು ಮೊದಲೇ ಹೇಳಿದ್ದೆ ಅವಳನ್ನ ಮನೆಯಲ್ಲಿ ಇರಿಸಿಕೊಳ್ಳುವುದು ಬೇಡ ಅಂತ, ನೀವು ನನ್ನ ಮಾತು ಕೇಳಲಿಲ್ಲ. ಈಗ ನೋಡಿ ನನ್ನ ಒಡವೆಗಳನ್ನೆಲ್ಲ ಹೊತ್ತು ಒಯ್ದಳು ಅಂತ ತನ್ನ ದುಗುಡನ್ನು ತೋಡಿಕೊಂಡಾಗ ಸಂತೋಷನು ಸಮಾಧಾನದಿಂದ, ಸ್ವಲ್ಪ ನಿಲ್ಲು ಪದ್ಮ, ಏಕಿಷ್ಟು ಗಾಬರಿಯಾಗುತ್ತಿದ್ದೀಯಾ? ಒಡವೆಗಳನ್ನು ತೆಗೆದುಕೊಂಡು ಅವಳೆಲ್ಲಿಗೆ ಹೋಗಬೇಕು? ಅವಳಿಗೆ ಇರಲು ಬೇರೆ ನೆಲೆಯಾದರೂ ಎಲ್ಲಿದೆ? ಇನ್ನೂ ಸ್ವಲ್ಪ ಹೊತ್ತು ಕಾಯೋಣ ಅಂತ ಹೇಳಿದ. ಆದರೆ ಪದ್ಮಾಳಿಗೆ ತನ್ನ ದುಗುಡನ್ನ ತಡೆದುಕೊಳ್ಳಲು ಆಗಲಿಲ್ಲ. ಅವಳು ನಿರಂತರವಾಗಿ ಗಾಬರಿಯಾಗಿ ಎದುಸಿರು ಬಿಡುತ್ತಿದ್ದಳು. ಆಗ ಅವಳು, ರೀ ನಡಿರಿ, ಬೇಗನೆ ಹೋಗಿ ಪೊಲೀಸ್ ಅನ್ನುವಷ್ಟರಲ್ಲಿ ಮನೆಯ ಕರೆಗಂಟೆ ಬಾರಿಸಿದ ಶಬ್ದ ಆಯಿತು. ಮಕ್ಕಳು ಹೋಗಿ ಬಾಗಿಲು ತೆರೆದಾಗ ಎದುರಿಗೆ ವಿಶಾಲಮ್ಮ ತನ್ನ ಕೈಯಲ್ಲಿ ಎರಡು ಹೊಸ ಕ್ಯಾರಿ ಬ್ಯಾಗ್ ಅನ್ನ ಹಿಡಿದು ನಿಂತಿದ್ದಳು. ಒಳಗೆ ಬರುತ್ತಲೇ ಅವಳು ಪದ್ಮಾಳ ಗಾಬರಿಯಾದ ಮುಖವನ್ನ ಗಮನಿಸಿದಳು ಮತ್ತು ಸಮಾಧಾನದಿಂದ ಸಂತೋಷನ ಕೈಗೆ ಒಂದು ಬ್ಯಾಗ್ ಕೊಡುತ್ತಾ, ತಗೊಳಪ್ಪ, ಇದು ನನ್ನ ಕಡೆಯಿಂದ ನಿನಗೆ ಮದುವೆ ವಾರ್ಷಿಕೋತ್ಸವದ ಕೊಡುಗೆ ಅಂತ ಹೇಳಿದಳು. ಸಂತೋಷನು ಅದನ್ನು ಅಗಲಿಸಿ ನೋಡಿದಾಗ ಅದರಲ್ಲಿ ಒಂದು ಪ್ಯಾಂಟ್ ಮತ್ತು ಶರ್ಟ್ ಪೀಸ್ ಇತ್ತು. ಮತ್ತೆ ಪದ್ಮಾಳ ಕಡೆಗೆ ಹೋಗಿ, ಇದು ನಿನಗೆ ಅಂತ ಹೇಳಿ ಅವಳ ಕೈಗೆ ಒಂದು ಕ್ಯಾರಿ ಬ್ಯಾಗ್ ಕೊಟ್ಟಳು.
ಅದರಲ್ಲಿ ಒಂದು ಸಣ್ಣ ಬಾಕ್ಸ್ ಇತ್ತು. ಪದ್ಮಾ ಬ್ಯಾಗಲ್ಲಿ ಕೈ ಹಾಕಿ ಬಾಕ್ಸನ್ನ ತೆಗೆದು ತೆರೆದು ನೋಡಿದಾಗ ಅದರಲ್ಲಿ ಒಂದು ಚಿನ್ನದ ಉಂಗುರ ಇದ್ದಿತ್ತು. ಅದನ್ನ ನೋಡಿ ಪದ್ಮ ಬೆಚ್ಚಿ ಬಿದ್ದಳು. ಆಗ ಅವಳು, ಇದೆಲ್ಲ ಇರಲಿ ಅಮ್ಮ, ಬೆಡ್ ಮೇಲೆ ಇಟ್ಟಿದ್ದ ನನ್ನ ಒಡವೆಗಳು ಎಲ್ಲಿ ಅಂತ ಕೇಳಿ ತನ್ನ ಸಂಶಯವನ್ನ ದೂರ ಮಾಡಿಕೊಳ್ಳಲು ನೋಡಿದಳು. ಆಗ ವಿಶಾಲಮ್ಮಳು, ನೀವು ದೇವಸ್ಥಾನಕ್ಕೆ ಹೋಗುವಾಗ ಒಡವೆಯ ಬಾಕ್ಸನ್ನು ಬೆಡ್ ಮೇಲೆಯೇ ಮರೆತು ಹೋಗಿದ್ದೀರಿ. ನಾನು ಅದನ್ನು ತೆಗೆದು ಮತ್ತೆ ನಿಮ್ಮ ಕಪಾಟಿನಲ್ಲಿ ಇಟ್ಟು ಭದ್ರವಾಗಿ ಚಾವಿ ಹಾಕಿ ಇಟ್ಟಿದ್ದೇನೆ. ನಾನು ನಿಮಗೇನಾದರೂ ಕೊಡುಗೆ ತರಬೇಕು ಅಂತ ಮಕ್ಕಳನ್ನು ಮನೆಯಲ್ಲೇ ಬಿಟ್ಟು ಮಾರ್ಕೆಟ್ಗೆ ಹೋಗಿದ್ದೆ ಅಂತ ಹೇಳಿದಾಗ ಪದ್ಮಾಳು, ಅದಿರ್ಲಿ ವಿಶಾಲಮ್ಮ, ಈ ಉಂಗುರ ಮತ್ತು ಬಟ್ಟೆಗಳನ್ನ ತರಲಿಕ್ಕೆ ನಿನ್ನ ಹತ್ತಿರ ಹಣ ಎಲ್ಲಿಂದ ಬಂದಿತು ಅಂತ ವಿಚಿತ್ರದಿಂದ ಕೇಳಿದಳು. ಅದಕ್ಕೆ ವಿಶಾಲಮ್ಮ, ಇಲ್ಲಮ್ಮ, ನನ್ನ ಹತ್ತಿರ ಅವಾಗವಾಗ ಉಳಿಸಿ ತೆಗೆದಿರಿಸಿದ್ದ ಹಣವಿತ್ತು. ನನ್ನದಾದರೂ ಈ ಖರ್ಚೇನಿದೆ, ಹಣ ಇಟ್ಟುಕೊಂಡು ನಾನೇನು ಮಾಡಲಿ? ನನ್ನ ಊಟ ವಸತಿ ಎಲ್ಲವೂ ಇಲ್ಲಿಯೇ ಆಗುತ್ತಿದೆ. ಮೇಲಾಗಿ ನನಗೆ ಹುಷಾರಿಲ್ಲದಾಗ ಆಸ್ಪತ್ರೆಗೂ ನೀವೇ ತೋರಿಸುತ್ತಿದ್ದೀರಿ. ಸ್ವಂತ ನಿಮ್ಮ ತಾಯಿಯ ಥರ ನನ್ನನ್ನ ನೋಡುತ್ತಿದ್ದೀರಿ. ಅದಕ್ಕೆ ಆ ಹಣದಿಂದ ಈ ಶುಭ ಸಂದರ್ಭದಲ್ಲಿ ನಿಮಗೆ ಕೊಡುಗೆಯನ್ನು ಕೊಟ್ಟೆ ಅಂತ ಹೇಳಿದಳು. ಪದ್ಮಾಳು ತನ್ನ ರೂಮಿಗೆ ಹೋಗಿ ಕಪಾಟು ತೆರೆದು ನೋಡಿದಾಗ ಒಡವೆಗಳು ಭದ್ರವಾಗಿದ್ದವು. ಅವಳು ವಿಶಾಲಮ್ಮಳ ಮೇಲೆ ಸಂಶಯ ಪಟ್ಟಿದ್ದಕ್ಕೆ ಮರುಕಪಟ್ಟಳು. ಅವಳಿಗೆ ತನ್ನ ಆತುರದ ಸ್ವಭಾವದ ಮೇಲೆ ಅಸಹ್ಯ ಅನಿಸಿತು. ಸಂತೋಷನು ರೂಮಿನ ಒಳಗೆ ಬಂದು ಪದ್ಮಾಳ ಪರಿಸ್ಥಿತಿ ನೋಡಿ, ನೋಡು ಪದ್ಮ, ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕು. ಈಗ ಆತುರದಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದರೆ ಪಾಪ ವಿಶಾಲಮ್ಮಳ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿತ್ತು. ಪಾಪ ಅವಳಿಗಾದರೂ ಯಾರಿದ್ದಾರೆ? ನಮ್ಮನ್ನೇ ತನ್ನ ಮಗ ಸೊಸೆ ಅಂತ ತಿಳಿದಿದ್ದಾಳೆ. ನಮ್ಮ ಮಕ್ಕಳನ್ನು ತನ್ನ ಮೊಮ್ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದಾಳೆ. ತಂದೆ ತಾಯಿಯನ್ನು ಕಾಣದ ನಾನು ಕೂಡ ಅವಳಲ್ಲಿ ತಾಯಿಯ ಮಮತೆಯನ್ನು ಕಾಣುತ್ತಿದ್ದೇನೆ. ಇನ್ನು ಮುಂದೆ ಅವಳ ಮೇಲೆ ಅನುಮಾನ ಪಡಬೇಡ ಅಂತ ತಿಳಿಸಿ ಹೇಳಿದಾಗ ಪದ್ಮಾಳು, ಹೌದು ರೀ, ನಾನು ಕೂಡ ಅವಳಲ್ಲಿ ಅಮ್ಮನ ಮಮತೆಯನ್ನು ಕಂಡಿದ್ದೇನೆ. ನನ್ನ ಎಷ್ಟೋ ಕೆಲಸಗಳಲ್ಲಿ ಅವರಿಂದ ನನಗೆ ತುಂಬಾ ಸಹಾಯವಾಗುತ್ತಿದೆ. ನಾನು ಒಮ್ಮೊಮ್ಮೆ ಲೇಟಾಗಿ ಎದ್ದರೂ ಕೂಡ ಮಕ್ಕಳನ್ನ ಸ್ಕೂಲ್ಗೆ ತಾವೇ ರೆಡಿ ಮಾಡುತ್ತಾರೆ. ಈಗ ನನಗೆ ರೇಷನ್ ತರುವ ಹಾಗೂ ಹಾಲು ತರುವ, ತರಕಾರಿ ತರುವ ಯಾವ ಕೆಲಸವನ್ನು ಅವರು ನನಗೆ ಮಾಡಲು ಬಿಡುತ್ತಿಲ್ಲ. ಎಲ್ಲವನ್ನೂ ಅವರೇ ನೋಡಿಕೊಳ್ಳುತ್ತಾರೆ. ಆದರೆ ಇಂದು ನನ್ನ ಮನಸ್ಸಿಗೆ ಏನಾಯಿತೋ ಏನೋ, ಪಾಪ ಅವರ ಮೇಲೆ ಸಂದೇಹ ಪಟ್ಟು ಬಿಟ್ಟೆ. I am sorry ರೀ ಅಂತ ಕೇಳಿದಳು. ಆಗ ಸಂತೋಷನು, ಅದೆಲ್ಲ ಇರಲಿ, ಇಂದು ನಮ್ಮ ಮದುವೆ ವಾರ್ಷಿಕೋತ್ಸವ ಇದೆ, ನಡಿ, ಮಕ್ಕಳು ನಮಗಾಗಿ ಕೇಕ್ ತಂದಿದ್ದಾರೆ, ಖುಷಿಯಿಂದ ಕೇಕ್ ಕಟ್ ಮಾಡೋಣ, ನಂತರ ಎಲ್ಲರೂ ಸೇರಿ ಹೊರಗೆ ಊಟಕ್ಕೆ ಹೋಗೋಣ ಅಂತ ಹೇಳಿದ. ನಂತರ ಸಂತೋಷ್ ಹಾಗೂ ಪದ್ಮ ಖುಷಿಯಿಂದ ಕೇಕ್ ಕಟ್ ಮಾಡಿದರು.
ನಂತರ ಎಲ್ಲರೂ ಸೇರಿ ಹೊರಗೆ ಊಟಕ್ಕೆ ಹೋದರು. ಈಗ ಆ ಮನೆಯಲ್ಲಿ ಒಂದು ಹಿರಿಯ ಜೀವ ನೆಲೆಸಿದಂತೆ ಆಗಿತ್ತು. ಆ ಹಿರಿಯ ಜೀವಕ್ಕೆ ಸಂತೋಷ ಹಾಗೂ ಪದ್ಮ ತಮ್ಮ ಮನೆಯ ಎಲ್ಲಾ ಜವಾಬ್ದಾರಿಯನ್ನ ಕೊಟ್ಟರು. ವಿಶಾಲಮ್ಮಳು ಕೂಡ ಸಂತೋಷನನ್ನು ತನ್ನ ಸ್ವಂತ ಮಗ ಹಾಗೂ ಪದ್ಮಾಳನ್ನ ಸೊಸೆಯಂತೆ ಕಾಣುತ್ತಿದ್ದಳು. ಈಗ ಆ ಮನೆಯಲ್ಲಿ ಸಂತೋಷ ಸಂಭ್ರಮ ಮನೆ ಮಾಡಿತ್ತು. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.